ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಜಮೀನು ವಿಚಾರಕ್ಕೆ ಪದೇ ಪದೇ ದಲಿತರ ಮೇಲೆ ಹಲ್ಲೆ ನಡೆಯುತ್ತಿದ್ದರೂ ಯಾವೊಬ್ಬ ಪೊಲೀಸ್ ಅಧಿಕಾರಿಯೂ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿ ಮರೆನೋಡು ಗ್ರಾಮ ತಾಲೂಕಿನ ಗಡಿ ಗ್ರಾಮವಾಗಿದ್ದು, ಇಲ್ಲಿ ನೂರು ಎಕರೆ ಸರ್ಕಾರಿ ಜಮೀನು ಇದೆ. ಈ ಜಾಗವನ್ನು ಭೂಗಳ್ಳರು ಮತ್ತು ಸ್ಥಳೀಯ ರಾಜಕೀಯ ಪುಡಾರಿಗಳು ವಶಪಡಿಸಿಕೊಳ್ಳುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದ್ದಾರೆ. ಹುಳಿಯಾರು ಹೋಬಳಿ ಮರೆನೋಡು ಗ್ರಾಮ ಸರ್ವೆ ನಂಬರ್ ಐದರಲ್ಲಿ ನೂರು ಎಕರೆ ಸರ್ಕಾರಿ ಜಮೀನಿನ ಮೇಲೆ ರಾಜಕೀಯ ಪುಡಾರಿಗಳು ಮತ್ತು ಭೂ ಮಾಫಿಯಾದವರ ಕಣ್ಣು ಬಿದ್ದಿದ್ದು, ಸ್ಥಳೀಯ ರಾಜಕಾರಣಿಯಾದ ಗಿರೀಶ್ ಎಂಬಾತ ಬೆಂಗಳೂರಿನಿಂದ ಜನಗಳನ್ನ ಕರೆತಂದು ಜಮೀನು ಮಾರಾಟ ಮಾಡುತ್ತಿದ್ದಾನೆ. ಈ ಬಗ್ಗೆ ದಲಿತರು ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಯಾವೊಬ್ಬ ಅಧಿಕಾರಿಯೂ ಕ್ರಮ ಕೈಗೊಳ್ಳುತ್ತಿಲ್ಲ. ಈ ವಿಷಯವಾಗಿ ದಲಿತರ ಮೇಲೆ ಹಲ್ಲೆ ನಡೆಸುತ್ತಿದ್ದರೂ ಹುಳಿಯಾರು ಪೊಲೀಸ್ ಠಾಣಾ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಅನ್ಯಾಯದ ವಿರುದ್ಧ ಹಾಗೂ ದಲಿತ ನಿಂದನೆ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಿಸಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದರು. ಸರ್ವೆ ನಂಬರ್ ಐದರಲ್ಲಿ ತಹಶೀಲ್ದಾರ್ ಬಂದು ಮಂಜೂರು ಮಾಡಿ ಅತಿಕ್ರಮ ಪ್ರವೇಶ ಮಾಡಬಾರದು ಎಂದು ಬೋರ್ಡ್ ಹಾಕಿಸಿದ್ದರೂ ಸಹ ಬೋರ್ಡ್ನ ಕಿತ್ತೆಸೆದು ಕಾನೂನನ್ನು ಸಹ ಉಲ್ಲಂಘನೆ ಮಾಡಿದ್ದಾರೆ ಗಿರೀಶ್ ಮತ್ತು ಆತನ ತಂಡ. ಅದಲ್ಲದೆ ಸ್ಥಳೀಯ ದಲಿತರಿಗೆ ಮಚ್ಚು ಲಾಂಗಗಳನ್ನ ತೋರಿಸುವ ಮೂಲಕ ಸ್ಥಳಕ್ಕೆ ಯಾರೂ ಬರದಂತೆ ಎದುರಿಸುತ್ತಿದ್ದಾರೆ ಎಂದು ಗಾಯಗೊಂಡಿರುವ ಚಂದ್ರಪ್ಪ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
ನಿಮ್ಮ ಹೆಸರು?
ಚಂದ್ರು ಅಂತ ಹೇಳಿ.
ಚಂದ್ರು. ಯಾವ ಊರು ನಿಮ್ಮದು?
ಮರೆನಾಡು ಸರ್.
ಮಲೆನಾಡು. ಈಗ ನಿಮಗೆ ಏನಾಗಿ ಏನು ಸಮಸ್ಯೆ ಏನಾಯಿತು? ಜಮೀನು ಹತ್ರ ಹೋದಾಗ ಗಲಾಟೆ ಆಯಿತಾ?
ಜಮೀನು ಹತ್ರ ಸರ್, ದಪ್ಪುಂಟೆ ಕಡೆಯಿಂದ ಬರಬೇಕಾದ್ರೆ ನಾನು ಬರಬೇಕಾದ್ರೆ ಯಾರೋ ಬಂದು ನನಗೆ ಗಾಡಿ ಅಡ್ಡ ಹಾಕಿದರು.
ಹ್ಞೂ. ಯಾರು ಅಂತ?
ಯಾರು ಅಂತ ನೆನಪಿಲ್ಲ.
ಹಾಂ ಹಾಂ.
ಗಾಡಿ ಬಂದು ಅಡ್ಡ ಹಾಕಿದಾಗ ಗಾಡಿ ಬಂದು ಅಡ್ಡ ಹಾಕಿದಾಗ ಬಂದು ನನಗೊಂದು ಏಟು ಹೊಡೆದ್ರು ಇಲ್ಲಿಗೆ.
ಹ್ಞೂ ಹ್ಞೂ
ಒಂದು ಏಟು ಹೊಡೆದ್ರು, ನಾನು ಕೆಳಗಡೆ ಬಿದ್ದೋದೆ.
ಹ್ಞೂ ಹ್ಞೂ
ತಿರ್ಗಾ ಇನ್ನೊಂದು ಏಟು ದೊಣ್ಣೆ ತಂದು ಇಲ್ಲಿ ಹೊಡೆದಾಗ ಅಣ್ಣ ಇವನೇ ಅಲ್ವೇ ಅಣ್ಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಹ್ಞೂ ಕಣ, ಅವನೇ ಕಣ, ಮಾದೇ ನನಗೆ ಅಲ್ಲಿಂದ ಬೆಂಗಳೂರಿಂದಲ್ಲ ಅವನೇ ಅವನ್ನ ಕರೆಸಿ ನಮ್ಗೆ ತೊಂದರೆ ಕೊಡ್ತಾರೆ, ಇವನೇ ಕಣ ಅಂತ ನನಗೆ ಹೊಡೆದ್ರು.
ಹ್ಞೂ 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 ಹ್ಞೂ
ಅವಾಗ ನಾನು ಅಂದ್ಕೊಂಡಿದ್ದೆ ಯಾವ ವಯಸ್ಸು ಈ ಗಿರೀಶಪ್ಪರ್ದು ಇರಬೇಕು ವಯಸ್ಸು ಅನ್ನೋ ಥರಕ್ಕೆ ಅವಾಗ ನಾನು ಗೆಲ್ ಗೆಸ್ ಮಾಡ್ಕೊಂಡೆ, ಓಹೋ ಇವರಿಂದಲೇ ಈ ಥರ ತೊಂದರೆ ಆಗ್ತಾರದು ಅಂತ ಇಷ್ಟು ತಿಳ್ಕೊಂಡೆ ಸರ್.
ಹ್ಞೂ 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 ಅಲ್ಲ, ಸ್ಪಾಟಲ್ಲಿ ಗಿರೀಶ್ ಅವರೇ ಇದ್ದರಾ?
ಗಿರೀಶರು ಇದ್ದರು ಸರ್, ಅವ್ರಿದ್ದಕ್ಕೆ ತಾನೇ ಇವನೇ ಅಲ್ವೇ ಅಣ್ಣ ಅಂತ ಅವ್ರು ಹೇಳಿದ್ದು.
ಓಕೆ ಓಕೆ, ಅವರೇ ನಿಮ್ಮನ್ನು ತೋರಿಸಿ ಹೊಡೆಸಿದ್ದು?
ಅವರೇ ತೋರಿಸಿ ಬರ್ಸೋದು, ಅವ್ರಿಗೇನೇ ಗೊತ್ತಿತ್ತು ನಾನು ಇವನೇ ಅಂತ.
ಹ್ಞೂ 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 ಓಕೆ ಓಕೆ.
ಶೂ ಕಾಲಲ್ಲಿ ಹೊಡೆದಿರೋದು ಇದು.
ಶೂ ಶೂ ಅಲ್ಲಿ ತುಳಿದಿರೋದಾ?
ಹ್ಞೂ.
ಬ್ಲಡ್ ಬಂದಿದೆ ಅಲ್ಲಿಂದನೇನಾ?
ಬ್ಲಡ್ಡು ಇಲ್ಲಿಂದಲ್ಲ ಸರ್, ಬ್ಲಡ್ ಬಂದಿದ್ದು.
ಗದ್ದು ಕೊಡಿದ್ರಾ?
ಹ್ಞೂ, ಇಲ್ಲಿಂದ ಸರ್.
ಅಲ್ಲಿ? ಹಾಂ ಹಾಂ.
ಆಮೇಲೆ ಅಣ್ಣ ತಮ್ಮಂದಿರಿಗೆ ಯಾರೋ ಬೆದರಿಕೆ ಹಾಕ್ಯಾರ?
ಬೆದರಿಕೆ ಹಾಕಿರು ಸರ್, ನಿಮ್ಮ ಅಣ್ಣನೂ ಮಾಡಿ ಹೊಡಿತೀವಿ ಕಣೋ, ನಿನ್ನೂ ಹೊಡಿತೀವಿ. ಬೈ ಚಾನ್ಸ್ ಆ ಬೈಕ್ ಬಂದಿಲ್ಲ, ನನಗೇನು ಏನು ಮಾಡಿದಾರೋ ಗೊತ್ತಿರಲಿಲ್ಲ ಸರ್ ನನಗೆ.
ಒಟ್ಟಾರೆ ಜೀವ ಭಯ ಇದೆ.
ಜೀವ ಭಯ ಇದೆ ಸರ್, ಪ್ರಾಣ ಭಯ ಇದೆ ನನಗೆ, ರಕ್ಷಣೆ ಬೇಕು ಸರ್ ನಮಗೆ.
ನಿಮಗೆ, ನಿಮ್ಮ ಅಣ್ಣ ತಮ್ಮಂದಿರಿಗೆ, ನಿಮ್ಮ ಊರವ್ರಿಗೆ.
ಹೌದು ಸರ್.
ಹಾಂ.
ಮುಂದಿನ
ಈಗ ನೀವು ದೂರು ಕೊಟ್ಟು ಬಂದ್ರಾ ಹಾಸ್ಪಿಟ್ಲಿಗೆ ಬರಬೇಕಾದ್ರೆ?
ದೂರ ಕೊಟ್ಟೆ ಸರ್, ನಾನು ಹಾಸ್ಪಿಟ್ಲ್ ಹತ್ರ ಬಂದು ಉಳ್ಳೆ ಉಳ್ಳೆ ಸ್ಟೇಷನ್ ಹತ್ರ.
ಎಲ್ಲಿ ಎಲ್ಲಿ ಉಳಿಯ ಸ್ಟೇಷನಿಗೆ ಕೊಟ್ಟಿದ್ದೀರಾ? ಏನಂತ ಕೊಟ್ಟಿದ್ದೀರಾ?
ನನಗೆ ಈ ಥರ ಮಾಡಿದ್ದಾರೆ, ಎಲ್ಲ ಈ ಥರ ಬಂದು ಇದನ್ನು ಮಾಡಿದ್ದಾರೆ ಅಂತೆಲ್ಲ ಕೊಟ್ಟಿದ್ದೀವಿ ಸರ್. ನಾವು ಬೈದಿದ್ದಾರೆ ಅಂತ ಕೊಟ್ಟಿದ್ದೀವಿ.
ಬೈದಿದ್ದಾರೆ ಅಂತೆಲ್ಲ ಕೊಟ್ಟಿದ್ದೀರಾ? ಹಾಂ, ಒಟ್ಟಿನಾಗ ಅಲ್ಲಿ ಏನಾಗಿದೆ ಅಂತ ನಿಮಗೆ ಗೊತ್ತಾಗಿಲ್ಲ.
ಅಲ್ಲೇನಾಯ್ತು ಅಂತ ಗೊತ್ತಾಗಿಲ್ಲ ಸರ್. ಸ್ಟೇಷನ್ಗೆ ಏನು ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಅಂತ ಗೊತ್ತಾಗ ಬಂದಿಲ್ಲ. ಹಾಸ್ಪಿಟ್ಲಲ್ಲಿ ನೋವಿರೋದಕ್ಕೆ ಹಾಸ್ಪಿಟ್ಲಿಗೆ ಬಂದು ಸೇರ್ಕೊಂಡಿದ್ದೀನಿ.
ಪೊಲೀಸರು ಬಂದಿದ್ದೀರಾ?
ಬಂದಿದ್ರು ಸರ್, ಮಾಜಿ ಮಾಡ್ಕೊಂಡು ಹೋಗಿದ್ದಾರೆ.
ಬಂದು ನಿಮ್ಮ ಮಜಾ ಮಾಡ್ಕೊಂಡು ಹೋದ್ರಾ? ಏನಂತ ಇಲ್ಲೇನು ಕೇಳಿದ್ರು ಅವರು?
ಇಲ್ಲ, ಅದೇ ನಡೆದ ಘಟನೆ ಎಲ್ಲ ನಾನು ಹೇಳಿದ್ದೀನಿ.
ಓಕೆ, ಇಷ್ಟು ಮಾತ್ರ ಗೊತ್ತಿದೆ ನಿಮಗೆ.
ಬಟ್ ಅವರೇ ಹ್ಞೂ ಇಷ್ಟು ಮಾತ್ರ ಗೊತ್ತಾಗಿದೆ.
ನೀವು ಹೊಡೆದ್ಮೇಲೆ ಫಸ್ಟು ಹಾಸ್ಪಿಟ್ಲಿಗೆ ಬಂದ್ರೆ ಸೀದಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರಾ?
ಫಸ್ಟ್ ಹಾಸ್ಪಿಟ್ಲ್ ಬಂದ್ಬಿಟ್ಟು ಆಮೇಲೆ ಸ್ಟೇಷನ್ಗೆ ಹೋದ್ವಿ.
ಟ್ರೀಟ್ಮೆಂಟ್ ತೊಗೊಂಡು ಅವತ್ತೇ ಹೋಗಿ ಕಂಪ್ಲೇಂಟ್ ಕೊಟ್ರಾ? ನಾಳೆನಾ ಇದು ಎರಡು ದಿನ ಬಿಟ್ಟು
ಮಾರನೇ ದಿವಸ ಕೊಟ್ವಿ ಸರ್ ನಾವು.
ನಾಲ್ಕು ದಿವಸ
ಮಾರನೇ
ತುಮಕೂರು ತುಮಕೂರಿಗೆ
ಕೊಟ್ಟರು.
ದಿನ?
ಹೋದ್ವಿ.
ಹ್ಞೂ,
ಓ, ಇವತ್ತು ಹೊಡೆದ್ರೆ ಇವತ್ತು ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತೊಗೊಂಡು ನಾಳೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ ಹೌದು, ಸಂಜೆ ಗಲಾಟೆ ಆಯಿತು. ಬೆಳಗ್ಗೆ ನಾ ಇನ್ನು ಮಾರನೇ ದಿವಸ ಸಂಜೆ ಹಾಸ್ಪಿಟ್ಲಿಂದ ಬಂದು ಹೋಗಿ ಕಂಪ್ಲೇಂಟ್ ಕೊಟ್ವಿ ಸರ್.
ತುಮಕೂರ್ಗೆ ಹೋಗಿದ್ರಾ ನೀವು?
ತುಮಕೂರಿಗೆ ಹೋದ್ವಿ ಸರ್. ಯಾರೋ ಬಾಯಿಗೆ ಬಟ್ಟೆ ಹಾಕೊಂಡು ಇವನೇ
ಸ್ಥಳೀಯರಲ್ವಾ, ಬೇರೆ ಬೇರೆ ಕಡೆ ಲೋಕಲ್ ಅವರಲ್ಲ?
ನಮ್ಮ ಸ್ಥಳೀಕರಲ್ಲ ಸರ್ ಅವರು, ಲೋಕಲರೇನಲ್ಲ ಅನ್ಸುತ್ತೆ ನನಗೆ.
ಈಗ ಹೊರಗಡೆಯಿಂದ ಜನ ಕರೆಸಿ.
ಜೊತೆಗೆ ಬಾಯಿಗೆ ಬಾಯಿಗೆ ಬಟ್ಟೆ ತುಂಬಿಗೆ ಮಾತ್ರ ವಾಯ್ಸ್ ಗೊತ್ತಾಗಲಿಲ್ಲ ಸರ್ ನಾನು.
ಕೊಟ್ಟರೆ ಕತ್ತಲೆ ಆಗಿತ್ತು, ನಿಮ್ಗೆ ಅಷ್ಟೊಂದು ಇದಾಗಿಲ್ಲ.
ಈಗ ಅಂತಂದು ಎಷ್ಟು ಇದಾಗಲಿಲ್ಲ. ಒಂದು ಮಗು ಕೊಡದ್ಬಿಟ್ಟಲ್ಲ ನೆನಪಾಗಲಿಲ್ಲ.
ಒಟ್ಟು ಗಿರಿ. ಹಾಂ,
ಬಟ್ ಅವ್ರ ವಾಯ್ಸ್ ಗೊತ್ತಿತ್ತಲ್ಲ ನನಗೆ, ಆದ್ದರಿಂದ ನಾನು ಕಂಡು ಹಿಡ್ಕೊಂಡೆ.
ಹ್ಞೂ ಹ್ಞೂ.
ಎಷ್ಟು ಗಂಟೆ ರಾತ್ರಿ ಆಗಿದ್ದು?
ಒಂದು ಏಳು ಏಳು ಮುಕ್ಕಾಲು ಏಳುವರೆ.
ರಾತ್ರಿ ಏಳು ಏಳು ಮುಕ್ಕಾಲು.
ಹ್ಞೂ.
ಪಂಚ.
ನಡೆದಿದೆ. ಆ ಅಹಿತಕರ ಘಟನೆ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ, ಒಬ್ಬ ಪಾಳ್ಯಗಾರ ಅನ್ನೋನು ಆ ಆ ಊರಿನ ಪಾಳ್ಯಗಾರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಮಾರಣಾಂತಿಕ ಹಲ್ಲೆ ಮಾಡಿ ಇವತ್ತು ಆಸ್ಪತ್ರೆ ಒಳಗೆ ದಾಖಲಾಗಿದ್ದಾರೆ. ತಾವು ಹೋಗಿ ನೋಡ್ಬೋದು. ಸ್ನೇಹಿತರೆ, ಈ ಮೊರವಳ್ಳಿ ಗ್ರಾಮದಲ್ಲಿ, ಮರೆನಾಡು ಗ್ರಾಮದಲ್ಲಿ ಒಬ್ಬ ಹೆಸರೇನಂದ್ರಿ, ಗಿರೀಶ್ ಅನ್ನೋರು, ಇವರು ನಮ್ಮ ವಕೀಲರು ಜಯಣ್ಣ ಅಂತ, ಗಂಗಾಧರ್ ಅಂತ ವಕೀಲರು.
ಮನೆಯಲ್ಲಿ ಗಿರೀಶ್ ಗಿರೀಶ್ ಗಂಗಾಧರ
ವಕೀಲರು ಜಮೀನ ಅತಿಕ್ರಮವಾಗಿ ಸಾಗುವಳಿ ಮಾಡಿದ್ದಾನೆ. ಇವರು ಮಂಜೂರು ಆಗಿದೆ, ಕೆಲವು ಬಗರ್ಕುಂ ಸಾಗುವಳಿನೂ ಮಾಡಿದ್ದಾರೆ. ಈ ಜಮೀನ ಅತಿಕ್ರಮವಾಗಿ ಅವನು ಪ್ರವೇಶ ಮಾಡಿ ಸಾಗುವಳಿಗೆ ಅಲ್ಲಿ ಏಳ್ನೂರು ಎಕರೆ ಜಮೀನಿದೆ ಅಂತೆ.
ಇನ್ನೊಂದು.
ಇದು ಭಾಳ ಇಂಪಾರ್ಟೆಂಟು. ಏಳ್ನೂರು ಎಕರೆ ಜಮೀನಿದೆ ಅಂತೆ. ಇವರು ಯಾರ್ಯಾರು ಸಾಗುವಳಿ ಮಾಡ್ತಾರೆ ಅವ್ರನ್ನೆಲ್ಲ ಬಿಡಿಸ್ಬಿಡೋದು, ಅದ್ರ ಜೊತೆಗೆ ಇನ್ನಷ್ಟು ಜಮೀನ ಒತ್ತುವರಿ ಮಾಡಿಬಿಡೋದು. ಬೆಂಗಳೂರಿನಿಂದ ಮಾಫಿಯಾದಲ್ಲ, ಭೂ ಮಾಫಿಯಾದಲ್ಲ ಅವರೆಲ್ಲ, ಅವ್ರನ್ನ ಕರೆಸೋದು. ನೋಡಿ, ಇದೆಲ್ಲ ನನ್ನ ಜಮೀನು, ನನ್ನ ಸ್ವಾಧೀನ ಸ್ವಾಧೀನದಾಗಿದೆ, ನನ್ನ ಅನುಭವದಾಗಿದೆ, ನೀವು ಈ ಜಮೀನ ವ್ಯಾಪಾರ ಮಾಡ್ತೀನಿ, ನೀವು ತಗೊಳ್ಳಿ ಅಂಥೇಳಿ ಲಕ್ಷಾಂತರ ರೂಪಾಯಿ ಜಮೀನನ್ನ ಮಾರಾಟ ಮಾಡೋದು. ಅವರಿಗೆ ಮಂಜೂರಾಗಿಲ್ಲ ಅವ್ರಿಗೆ ಹಂಗಂತ ಹೇಳ್ಬಿಟ್ಟು ಇವನೇನು ಅನುಭವ ಇಟ್ಕೊಂಡಿದ್ದೆ ಎದುರಿಸಿ ಇವನ್ನೆಲ್ಲ ಓಡಿಸಿದ್ನೆಲ್ಲ, ಇವನ್ನೆಲ್ಲ ಓಡಿಸಿರೋ ಜಮೀನೆಲ್ಲ ತೋರಿಸಿ, ಇದೆಲ್ಲ ನನ್ನದೇ ಜಮೀನು, ನನ್ನ ಅನುಭವದಾಗೈತೆ ನೀವು ಅಂಥೇಳಿ ಅವ್ರ ಹತ್ರ ಮಧ್ಯವರ್ತಿಯಾಗಿ ಮಾತಾಡಿ ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಹಣ ಪಡ್ಕೊಂಡಿದ್ದಾನೆ ಅಂತ ಈ ಜನ ನನಗೀಗ ಈಗ ನಾನು ಅವ್ರ ಜೊತೆ ಮಾತಾಡಿದೆ, ಈ ಜನವೇ ಹೇಳಿದ್ರು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡು ಇದೊಂದು ದೊಡ್ಡ ಮಾಫಿಯಾ.
ಗಿರೀಶ್ ಮೇಲೆ ಅಟ್ರಾಸಿಟಿ ಆ್ಯಕ್ಟ್ ಆಗಬೇಕು, ಕೊಲೆ, ಕೊಲೆ ಯತ್ನ, ಕೊಲೆ ಮಾಡ್ರಂತ ಆರೋಪ, ಅದು ಸೆಕ್ಷನ್ ಇದು ಹಾಕಬೇಕು, ಸೆಕ್ಷನ್ಗಳು ಹಾಕಬೇಕು. ಹಾಕ್ಬಿಟ್ಟು ಅವನೇನು ಈಗೇನು ಒತ್ತಾಯ ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ, ಅದರಂತೆ ಅವನು ಗಡಿಪಾರಾಗಬೇಕು. ಏನು ಅವನು ಒಂದು ಕಡೆ ಯಾರೋ ಮಾಹಿತಿ ಇದೆ, ಗೂಂಡಾ ಎಲಿಮೆಂಟ್ ಅಡಿಯಲ್ಲಿ ಬೇಕಾಗಿದ್ದಾನಂತ ಒಂದು ಮಾಹಿತಿ ಇದೆ ಯಾವುದು ಸ್ಟೇಷನಲ್ಲಿ ಆ ವ್ಯಕ್ತಿನ. ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂದ್ರೆ ಗೊತ್ತಾ, ಈ ಸ್ಟೇಷನಲ್ಲಿ ಕಾನೂನಿಗೆ ರಕ್ಷಣೆ ನೀಡೋಂಥ ಸ್ಟೇಷನ್ ಆಗೋಗ್ಬಿಟ್ರೆ ಬೇರೆ ರೀತಿ ದಲ್ಲಾಳಿ ರೀತಿ ಅಂತ ಸ್ಟೇಷನ್ ಆಗಬಾರ್ದು, ಆಗಬಾರ್ದು ಅದು. ಯಾಕಂದರೆ ಒಂದು ವರ್ಷದಲ್ಲಿ ಕೊಟ್ಟರಂಥ ಕೇಸ್ಗಳು ಎಷ್ಟು ಕೇಸ್ ಕೊಟ್ಟಿದ್ದಾರೆ ಅಷ್ಟು ಕೇಸು ಒಂದು ರಿಜಿಸ್ಟರ್ ಆಗಲಿಲ್ಲ ಅಂದರೆ ಅಲ್ಲೇನಂತ ಅರ್ಥ ಆಗ್ತಿದೆ ಸರ್? ಅದು ಸ್ಟೇಷನ್ ಏನು ನಡೀತಿದೆ ಅಂತ ಅರ್ಥ. ಅದು
ವಿಲೇಜ್ ಸ್ಟೇಷನ್
ಒಳ ಒಪ್ಪಂದ ಆಗಿದೆ ಅಂತ,
ಒಳ್ಳೆಯ ಸ್ಟೇಷನ್ ಸಾಹೇಬ್ರು ಹೇಳ್ತಿದ್ದಾರಲ್ಲ
ಇದು ಉಳಿಯ ಸ್ಟೇಷನ್ನಾ?
ಒಳ ಒಪ್ಪಂದ ಆಗಿದೆ ಅಂತ ಅರ್ಥ.
ಸರ್, ಏನು ಅರ್ಥ ಅದು? ಯಾಕಂದ್ರೆ ಯಾರನ್ನಾಗಲಿ ಅಲ್ಲಿ ಬರ್ತಿರೋದು, ನಾನು ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗ್ದಿರೋದು ಅದಕ್ಕೇನೆ ಕೇಳಿದ್ದೀನಿ ಸರ್. ಇದರಲ್ಲಿ ನಿಮಗೆ ಕೊಡ್ತೀನಿ ಕಾಪಿ ಬೇಕಾದರೆ, ಅದನ್ನೊಂದು ಒಂದು ಕಾಪಿ ಕೊಡ್ತೀನಿ. ಸಿ ಸಿ ಕ್ಯಾಮ್ರಾ ಫುಟೇಜ್ ಕೊಡಿ ಮೂರು ತಿಂಗಳದಂತ ಕೇಳಿದ್ದೀನಿ. ಆ ಮೂರು ತಿಂಗಳಲ್ಲಿ ಯಾರ್ಯಾರು ಹೊರಗಡೆ ಬಂದರು, ಯಾರ್ಯಾರು ಹೊರಗಡೆ ಹೋದರು, ಏನಕ್ಕೆ? ಆಮೇಲೆ ಕೆಲವೊಂದು ಸ್ಟೇಷನಲ್ಲಿ
ಅಲ್ಲ, ಈಗ ದೂರು ದಾಖಲೆ ತಂದು.
ಆರೋಪಿಯಲ್ಲಿ ಹೋಗಿ ಬರ್ತಾವನೆ ಆದ್ಮೇಲೆ.
ಬರ್ತಾವನೆ ಸರ್, ಅದೇ ಕಾರಣಕ್ಕೆ ನಾನು.
ಆಯಿತು ಸರ್, ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದರೆ ಇದು ನಂದು ಒಬ್ಬಂದೇ ಒಂದು ನೋವಲ್ಲ. ಕಂಪಳ್ಳಿ ಸರ್ವೆ ನಂಬರಲ್ಲಿ ಇರ್ತಕ್ಕಂಥವ್ರು ಸುಮಾರು ಜಮೀನು ಅಲ್ಲಿ ದಲಿತರಿಗೆ ಮಂಜೂರಾಗಿದೆ. ಮೊನ್ನೆ ದುರ್ಗೇಶ್ ನಾವು ತುಮಕೂರಿನಲ್ಲಿ ಒಬ್ಬ ದಲಿತ ಹುಡುಗ ಅಲ್ಲಿ ಜೆರಾಕ್ಸ್ ಹಾಕ್ಕೊಂಡು ಕಾಲ ಕಳೀತಾ ಇದ್ದಾನೆ. ಹುಡುಗ ತನ್ನ ಪ್ರವೇಶಕ್ಕೆ ಜಮೀನಿಗೆ ಪ್ರವೇಶ ಮಾಡೋಕ್ಕೆ ಬಂದಾಗ ಅಲ್ಲಿನ ಸ್ಥಳೀಯ ಗುಂಡಾಗಳು ಅಲ್ಲಿ ಅವನ್ನ ಬೆದರಿಕೆ ಹಾಕಿ ಪ್ರಾಣಭಯ ಹುಟ್ಟಿಸಿ ಒಳಗೆ ಕಳಿಸಿದ್ದಾರೆ. ಈ ತಾಲೂಕು ತಹಶೀಲ್ದಾರರಾಗಲಿ ಮತ್ತು ಉಪವಿಭಾಗಾಧಿಕಾರಿ ಆಗಲಿ ಜಿಲ್ಲಾಧಿಕಾರಿ ಆಗಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವನ ಆರ್ ಟಿ ಸಿ ಪ್ರಕಾರ, ಅವನ ಮಂಜೂರಾತಿ ಪ್ರಕಾರ ಮುನ್ನಿಂತ್ಕೊಂಡು ಅವನ ಜಮೀನು ಪ್ರವೇಶ ಮಾಡ ಜಮೀನು ಗೆಯ್ಯ ಅಂತ ಸ್ಥಿತಿಗೆ ಬರಬೇಕು ಮತ್ತು ಆ ಜಮೀನಿಗೆ ಅವನ್ನ ಬಿಡಬೇಕು. ಮತ್ತು ಯಾರು ಅವ್ರಿಗೆ ತೊಂದರೆ ತಂದೆ ತಂಡೆ ತೊಂದರೆ ಕೊಡ್ತಾರೆ, ಅವನ ಜಮೀನಿಗೆ ಪ್ರವೇಶ ಮಾಡೋಕೆ ಹೋಗಿ ಗೆಯ್ಯಕ್ಕೆ ಹೋಗಿ ತೊಂದರೆ ಕೊಡ್ತಾರೆ, ಅಂಥ ಗುಂಡುಗಳನ್ನು ಗುಂಡಾ ಕಾಯ್ದೆ ಅಡಿನಲ್ಲಿ ಬಂಧಿಸಬೇಕು. ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಗಿರೀಶನ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮತ್ತು ದಲಿತರ ಮೇಲೆ ಆಗ್ತಕ್ಕಂಥ ಶೋಷಣೆ, ದಲಿತರಿಗೆ ಆಗ್ತಿರ್ತಕ್ಕಂಥ ನೋವಿನ ಬಗ್ಗೆ ನೀವೇನಾದರೂ ಸೂಕ್ತ ಕ್ರಮವಹಿಸಿ ಮತ್ತು ಕ್ರಮ ತೆಗೆದುಕೊಂಡು ಅವನ ಮೇಲೆ ರೌಡಿಸಮ್ ಲಿಸ್ಟ್ ಸೇರಿಸೋದು ಮತ್ತು ಗುಂಡಾ ಕಾಯ್ದೆ ಬಂಧಿಸೋದು ಮಾಡದೇ ಇದ್ದರೆ ನಾವು ಅವರ ವಿರುದ್ಧವಾಗಿ ತಾಲೂಕು ಅಧಿಕಾರಿಗಳ ಮುಂದೆ, ಉಪವಿಭಾಗಾಧಿಕಾರಿಗಳ ಮುಂದೆ ಮತ್ತು ಜಿಲ್ಲಾಧಿಕಾರಿಗಳ ಮುಂದೆ ಸಾಂಕೇತಿಕ ಪಾದಯಾತ್ರೆ ಮೂಲಕ ಧರಣಿಯನ್ನು ಕೂರ್ತೀವಿ ಅನ್ನೋದನ್ನು ನಾವು ಸರ್ಕಾರಕ್ಕೆ ನಾವು ಮನಮುಟ್ಟಿಸ್ತಿದ್ದೀವಿ.
ಗೋವಾಕ್ಕೆ ಮೋಜು ಮಸ್ತಿಗೆ ತೆರಳಿದ್ದ ಯುವಕರು ಬರುವಾಗ ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕೊರಟಗೆರೆ ತಾಲೂಕಿನ ಕಂಬದಹಳ್ಳಿ ಹತ್ತಿರ ನಡೆದಿದೆ.
ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದ ಬಸವಣ್ಣನವರ ಮಗ ಇಪ್ಪತ್ಮೂರು ವರ್ಷದ ಪ್ರವೀಣ್ ಹಾಗೂ ರಂಗನಾಥ್ ಅವರ ಮಗ ಇಪ್ಪತ್ತೆರಡು ವರ್ಷದ ಹರ್ಷತ್ ಮೃತ ದುರ್ದೈವಿಗಳು ಎಂದು ತಿಳಿದು ಬಂದಿದೆ. ಗೋವಾಕ್ಕೆ ಹೋಗಿ ಬರುವಾಗ ಕಂಬದಹಳ್ಳಿ ಗ್ರಾಮದ ಆನಂದ್ ಎಂಬುವರಿಗೆ ಸೇರಿದ ಲಾರಿಗೆ ಡಿಕ್ಕಿ ಸಂಭವಿಸಿ ದುರ್ಘಟನೆ ನಡೆದಿದೆ. ಮೂವರು ಸ್ನೇಹಿತರು ಗೋವಾಕ್ಕೆ ಹೋಗುತ್ತಿದ್ದರು. ಈ ಮೂವರ ಪೈಕಿ ಹರ್ಷ ಎಂಬುವರು ತುಮಕೂರು ಜಿಲ್ಲೆಯ ಶಿರಾದಲ್ಲಿ ಇಳಿದಿದ್ದಾರೆ. ಈಗ ನಿದ್ದೆ ಬರುತ್ತಿದೆ, ನಾವು ನಮ್ಮ ಸಂಬಂಧಿಕರ ಮನೆಯಲ್ಲಿ ಉಳಿದುಕೊಂಡು ಬೆಳಗ್ಗೆ ಊರಿಗೆ ಹೋಗೋಣ ಎಂದು ಹೇಳಿದರೂ ಕೇಳದೆ ಈ ಇಬ್ಬರು ಅಲ್ಲಿಂದ ಬಂದ ಪರಿಣಾಮ ಭೀಕರ ಅಪಘಾತ ಸಂಭವಿಸಿದೆ. ಮಧುಗಿರಿ ಕಡೆಯಿಂದ ಇಟಿಎಸ್ ಕಾರು ಬೆಳಗಿನ ಜಾವ ಸುಮಾರು ಮೂರು ಮೂವತ್ತರ ಸಮಯದಲ್ಲಿ ಬಂದಿದೆ. ಅದೇ ಸಮಯಕ್ಕೆ ಲಾರಿ ಸಹ ಕಂಬದಹಳ್ಳಿಯಿಂದ ರಸ್ತೆಗೆ ಬಂದ ಸಮಯದಲ್ಲಿ ಅಪಘಾತ ಸಂಭವಿಸಿದೆ. ಅಪಘಾತ ಸಂಭವಿಸಿದ ಸ್ಥಳದಲ್ಲಿ ಹರ್ಷಿತ್ ಸಾವನ್ನಪ್ಪಿದ್ದಾರೆ. ಇನ್ನೂ ಉಸಿರಾಡುತ್ತಿದ್ದ ಪ್ರವೀಣ್ಗೆ ತುಮಕೂರು ಜಿಲ್ಲಾಸ್ಪತ್ರೆಗೆ ಸಾಗಿಸುವ ಸಮಯದಲ್ಲಿ ಬೆಳದಾರ ಗ್ರಾಮದ ಬಳಿ ಕೊನೆ ಉಸಿರು ಎಳೆದಿದ್ದಾರೆ ಎನ್ನಲಾಗಿದೆ. ಅಪಘಾತ ಸಂಭವಿಸಲು ಕಾರು ಚಾಲಕನ ಅತಿ ವೇಗದ ಚಾಲನೆ ಕಾರಣ ಎಂದು ಹೇಳಲಾಗುತ್ತಿದೆ. ಲಾರಿ ಹಾಗೂ ಕಾರ್ ಮುಖಾಮುಖಿ ಡಿಕ್ಕಿ ಹೊಡೆದು ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಈ ಸಂಬಂಧ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನಲಾಗಿದೆ. ಹಾಲಿನ ವಾಹನದಲ್ಲಿ ಮಹಾನಾಯಕ ಬಿಆರ್ ಅಂಬೇಡ್ಕರ್ ಅವರ ಹಾಡು ಹಾಕಿದ್ದಕ್ಕೆ ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಗಿಡ್ಡದ ಮುದ್ದೇನಹಳ್ಳಿ ಗ್ರಾಮದ ಸಮೀಪ ನಡೆದಿದೆ. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ಗಿಡ್ಡದ ಮುದ್ದೇನಹಳ್ಳಿ ಗ್ರಾಮದ ಸಮೀಪದಲ್ಲಿ ದೀಪು ಮತ್ತು ನರಸಿ ನರಸಿಂಹಮೂರ್ತಿ ಎಂಬ ಇಬ್ಬರು ಹಾಲಿನ ವಾಹನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೀತೆಯನ್ನು ಹಾಕಿಕೊಂಡು ರಸ್ತೆಯಲ್ಲಿ ಹೋಗುವಾಗ ವಾಹನವನ್ನು ತಡೆದ ಚಂದ್ರಶೇಖರ್ ಮತ್ತು ನರಸಿಂಹರಾಜು ಎಂಬ ಇಬ್ಬರು ಯಾವ ಹಾಡನ್ನು ಹಾಕಿಕೊಂಡು ಹೋಗುತ್ತಿದ್ದೀರಿ, ನೀವು ಯಾವ ಜಾತಿಗೆ ಸೇರಿದವರು ಎಂದು ಪ್ರಶ್ನಿಸಿ ದೀಪು ಎಂಬ ದಲಿತ ಯುವಕನಿಗೆ ಮನಬಂದಂತೆ ಥಳಿಸಿದ ಪರಿಣಾಮ ಯುವಕನ ಮರ್ಮಾಂಗಕ್ಕೆ ಪೆಟ್ಟು ಬಿದ್ದು ಆತನನ್ನು ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ.
ಆತ್ಮೀಯರೇ, ಏನು ಗುಬ್ಬಿ ತಾಲೂಕು ಜಿ ಹೊಸಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಮುದ್ನಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಒಬ್ಬ ದಲಿತ ಏನು ಕೆ ಎಮ್ ಎಫ್ನಿಂದ ಹಾಲಿನ ಹಾಲಿನ ವಾಹನವನ್ನು ತಗೊಂಡು ಒಂದು ಅಂಬೇಡ್ಕರ್ ಗೀತೆಗಳನ್ನು ಹಾಕ್ಕೊಂಡು ಅವನ ದಿನನಿತ್ಯ ಬದುಕನ್ನು ಮಾಡ್ತಾ ಬರ್ತಾ ಇರ್ತಾನೆ.
ಕೈ ಮೇಲೆ ಬರ್ಕೊಡಿ.
ಅದರಲ್ಲಿ ಒಂದು ಸವರ್ಣೀಯ ಗುಂಪೊಂದು ಅಂಬೇಡ್ಕರ್ ಗೀತೆಗಳನ್ನು ಹಾಕಿರೋದು ಯಾಕೆ ಅಂತ ಹೇಳಿ ತಡೆದು ನಿಲ್ಲಿಸಿ, ಯಾರೋ ನೀನು ಒಲೆಯನೋ ನೀನು ಮಾದಿಗನೋ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆಗ ನಾನು ಮಾದಿಗ ಸಮುದಾಯಕ್ಕೆ ಸೇರಿದವನು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ, ಈ ನನ್ನ ಮಕ್ಕಳಿಗೆ ಅಂಬೇಡ್ಕರ್ ಗೀತೆ ಬೇರೆ ಕೇಳು, ಆ ದರಿದ್ರನ್ನ ಅವನ್ನ ಹಾಡು ಹಾಕ್ಕೊಂಡು ಇಲ್ಲಿ ನಮ್ಮ ಕೇರಿಗೆಲ್ಲ ಬರ್ತೀಯಾ ಅಂತ ಹೇಳಿ ಆತನನ್ನು ಯಾರು ದೀಪು ಅನ್ನೋ ಒಂದು ಒಬ್ಬ ದಲಿತನನ್ನು ಏನು ಒಬ್ಬ ಪೊಲೀಸು, ರೈಲ್ವೆ ಇಲಾಖೆ ಪೊಲೀಸು ನರಸಿಂಹಮೂರ್ತಿ ಅಂತಕ್ಕಂಥನನ್ನ ಕಾಣುತ್ತೆ, ಚಂದ್ರಶೇಖರ್ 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 ಅಂತಕ್ಕಂಥನು ಆ ರೈಲ್ವೆ ಇಲಾಖೆಯಲ್ಲಿದ್ದು ಪೊಲೀಸ್ ಇಲಾಖೆಯಿಂದ ನಾನು ಪೊಲೀಸ್ ಅಂತ ವಾಹನವನ್ನು ತಡೆದು ಏನು ಬೂಟಿನಿಂದ ಒದ್ದು ಆತನ ಬೀಜಕ್ಕೆ ಏಟಾಗಿರ್ತಕ್ಕಂಥ ಸನ್ನಿವೇಶ ಒಂದು, ಮೂತ್ರ ಮರ್ಮ ಮರ್ಮ ಮರ್ಮಹಾಂಗಕ್ಕೆ ಏಟಾಗಿರದೆ ಹಾಗೂ ಅವನ ಸಹೋದ್ಯೋಗಿ ಅವರ ಬಂದು ಇನ್ನೊಬ್ಬ ವ್ಯಕ್ತಿಯನ್ನು ಸಹ ಡ್ರೈವರ್ನ ಹಿಡ್ಕೊಂಡು ಹೊಡೆದಿರ್ತಕ್ಕಂಥದ್ದು. ಇವತ್ತು ಆತನ ಸ್ಥಿತಿ ಹೇಗಿದೆ ಅಂತ ಅಂದರೆ ನಮ್ಮ ಗುಬ್ಬಿ ತಾಲೂಕಿನ ದಲಿತರ ಜೀವನ ಹೇಗಿದೆ ಅನ್ನೋದಕ್ಕೆ ಅದೊಂದು ಮಾರ್ಗದರ್ಶನ ಆಗಿರುತ್ತೆ. ಯಾಕೆ ಅಂದರೆ ಇವತ್ತು ನಾವೇನಾದರೂ ನಾವು ನಮ್ಮನ್ನೇ ನ್ಯಾಯಯುತವಾದ ಸಂಪಾದನೆ ಮಾಡ್ಕೊಂಡು ನ್ಯಾಯಯುತವಾಗಿ ಬದುಕಬೇಕು ಅಂತ ಹೊರಟ್ರೆ ಇವನೊಬ್ಬ ಅಸ್ಪೃಶ್ಯನು, ಇವನೊಬ್ಬ ದಲಿತ, ಇವನೆಲ್ಲ ನಮ್ಮ ಕೇರಿಗೆ ಬರ್ತಾನೆ, ಇವನು ಈ ಕೇರಿಗೆ ಬರ್ತಾನೆ ಅನ್ನೋ ಒಂದು ವ್ಯವಹಾರನ ಎತ್ತಿಕ್ಬಿಟ್ಟು ಆತನನ್ನು ಮರ್ಮಾಂಗಕ್ಕೆ ಒಡೆದು ಹೀನಾಮಾನವಾಗಿ ಮರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ಆತ ನಿನ್ನೆ ಪೊಲೀಸ್ ಇಂಟಿಮೇಷನ್ ಪ್ರಕಾರವಾಗಿ ಆರು ನಲವತ್ತರಲ್ಲಿ ಆಗಿರ್ತಕ್ಕಂಥದ್ದು, ಆರು ನಲವತ್ತರಲ್ಲಿ ಹಾಕಿ ಬಂದಿರತಕ್ಕಂಥ ವಿಚಾರಗಳನ್ನು ಅವನು ಕಂಪ್ಲೇಂಟು ಸಹ ಕೊಟ್ಟಿದ್ದಾನೆ. ಇದುವರೆಗೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಎಫ್ I ಆರನ್ನು ಹಾಕಿಲ್ಲ. ಎಫ್ I ಆರನ್ನು ಹಾಕಿಲ್ಲ ಅಂತಂದರೆ ನೀವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಸರಿ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಡಿ ವೈ ಎಸ್ ಪಿ ಸಾಹೇಬರು ಹೇಳ್ತಾರೆ. ಅದು ಕರೆಕ್ಟಾಗಿರೋಂಥದ್ದು ಅಟ್ರಾಸಿಟಿ ಕೇಸಿಗೆ ಕಂಪ್ಲೀಟಾಗಿ ಅದು ಜಾಯಿನ್ ಆಗ್ತತೆ. ಆ ಒಂದು ಅಟ್ರಾಸಿಟಿ ಕೇಸನ್ನು ಹಾಕಿ ಎಫ್ I ಆರನ್ನು ಕೊಡಬೇಕು, ಮತ್ತು ಅದು ಆತನಿಗೆ ಆ ಒಂದು ಆಫ್ ಮರ್ಡರ್ ಕೇಸನ್ನು ಸಹ ಬುಕ್ ಮಾಡಬೇಕು ಅಂತ ಹೇಳಿ ಆ ಕೊಲೆಗಡುಕರನ್ನ ಬಂಧಿಸಬೇಕು ಅಂತ ಹೇಳಿ ಈ ಮೂಲಕ ಕೂಡಲೇ ಜರೂರಾಗಿ ಆಗಬೇಕು ಅಂತ ಹೇಳ್ತಾ ಈ ಒಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದು.
ಹಲ್ಲೆಗೆ ಒಳಗಾದ ವ್ಯಕ್ತಿ ದೀಪು ಮಾತನಾಡಿ, ನಾನು ಮತ್ತು ನನ್ನ ಸ್ನೇಹಿತ ರಸ್ತೆಯಲ್ಲಿ ಹಾಲಿನ ವಾಹನವನ್ನು ತೆಗೆದುಕೊಂಡು ಹೋಗುವಾಗ ಅಂಬೇಡ್ಕರ್ ಅವರ ಗೀತೆಯನ್ನು ಹಾಕಿಕೊಂಡು ಹಾಲಿನ ವಾಹನದಲ್ಲಿ ಸಂಚರಿಸುವಾಗ ಗಿಡ್ಡದ ಮುದ್ದೇನಹಳ್ಳಿ ಗ್ರಾಮದ ಸಮೀಪ ಚಂದ್ರಶೇಖರ್ ಮತ್ತು ನರಸಿಂಹರಾಜು ಏಕಾಏಕಿ ನಮ್ಮ ವಾಹನವನ್ನು ತಡೆದು ನೀನು ಯಾವ ಜಾತಿಯವನು ಎಂದು ಪ್ರಶ್ನೆ ಮಾಡಿ ನಮ್ಮ ವಾಹನವನ್ನು ತಡೆದು ಕೆಳಗೆ ಇಳಿಯುತ್ತಿದ್ದಂತೆ ಹೊಡೆದು ವಾಹನದ ಮೇಲೆ ಕೆಳಗೆ ಎಳೆದು ಮನಬಂದಂತೆ ಹೊಡೆದರು. ನನ್ನ ಮರ್ಮಾಂಗಕ್ಕೆ ಪೆಟ್ಟಾಗಿ ದೊಡ್ಡ ಮಟ್ಟದಲ್ಲಿ ನೋವಾಗಿದೆ. ಕೂಡಲೇ ಆ ವ್ಯಕ್ತಿಯನ್ನ ಬಂಧಿಸಿ ನನಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ.
ಜೈ ಭೀಮ್ ಬಂಧುಗಳೇ, ಇವತ್ತು ನಿನ್ನೆ ನಡೆದ ಘಟನೆ ನನಗೆ ಫೋನ್ ಮುಖಾಂತರ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷ ಭಾಸ್ಕರ್ ಅವರು ಇನ್ಫಾರ್ಮೇಷನ್ ಮಾಡಿದ್ರು, ನಮ್ಮ ಸಮುದಾಯದ ಒಂದು ಹುಡುಗನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ. ನಾನು ಅದು ಕೂಲಂಕುಷವಾಗಿ, ಯಾಕೆ ಅಂದರೆ ಮೊದಲು ನಾವು ಇನ್ನು ಎನ್ಕ್ವೈರಿ ಏನು ಮಾಡ್ತೀವಿ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ದಾರಿ ತಪ್ಪಿಸೋ ಕೆಲಸ ಮಾಡೋದು ಸರ್ವೇ ಸಾಮಾನ್ಯ. ಯಾಕೆಂದರೆ ಅಟ್ರಾಸಿಟಿಗೆ ಏನು ಬರುತ್ತೆ ಅಂದರೆ ಬರುವಂಥ ವಿಚಾರಗಳನ್ನ ದಾರಿ ತಪ್ಪಿಸೋದೇ ಪೊಲೀಸವ್ರ ಕೆಲಸ. ಹಾಗಾಗಿ ನಾನು ಕೂಲಂಕುಷವಾಗಿ ವಿಚಾರಣೆ ತಿಳ್ಕೊಳ್ಳಪ್ಪ, ಅಟ್ರಾಸಿಟಿ ಖಂಡಿತವಾಗಿ ಆಗಿದೆಯಾ ಅಂತ ತಿಳ್ಕೊಂಡಾಗ ಆ ವ್ಯಕ್ತಿ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಸಾಂಗನ್ನು ಹಾಕೊಂಡ್ ಬರಬೇಕಾದ್ರೆ ಆ ಯಾರು ನಮ್ಮ ಯಾದವ ಸಮುದಾಯದ ಒಂದು ಹುಡುಗ ಬಾಬಾ ಸಾಹೇಬ್ರನ್ನ ಗೌರವಿಸೋಕ್ಕಾಗ್ದಿರೋಂಥ ಅವ್ನಿಗೆ ಆಗಿಲ್ಲ ಅಂತ ಅಂದಮೇಲೆ ಅದನ್ನು ಗೌರವ ಗೌರವ ಕೊಡೋಕ್ಕಾಗಿಲ್ಲ ಅಂದಮೇಲೆ ಬಿಟ್ಬಿಡ್ಬೇಕಿತ್ತು. ಆದರೆ ಅಂಬೇಡ್ಕರ್ ಅವ್ರನ್ನ ಈ ಮಾರಣಾಂತಿಕ ಹಲ್ಲೆ ಮಾಡೋದು ಒಂದು ಭಾಗ ಆದರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡೋದು ಇನ್ನೊಂದು ಭಾಗ. ಹಾಗಾಗಿ ಹಲ್ಲೆ ಮಾಡಿರೋದು ವಿಚಾರವಾಗಿ ಮತ್ತು ಅಟ್ರಾಸಿಟಿ ಕೇಸ್ಗೆ ಈ ಕೂಡಲೇ ಡಿ ಎಸ್ ಪಿ ಅವರು ಇದಕ್ಕೇನ ನೀವು ಆಕ್ಷನ್ ತಗೊಳ್ಳಿಲ್ಲ ಅಂದರೆ ಸ್ಟೇಷನ್ ಮುಂಭಾಗ ತಮಟೆ ಚಳವಳಿ ಮಾಡುವಂಥ ಕೆಲಸ ಎಲ್ಲ ದಲಿತ ಪರ ಸಂಘಟನೆಯವರು ಮಾಡಬೇಕಾಗ್ತದೆ. ಒಂದು, ನಿಮ್ಮ ಪೊಲೀಸ್ ನಿರ್ಲಕ್ಷ್ಯತೆಯಿಂದ ಒಬ್ಬ ಹುಡುಗನಿಗೆ ಆಗ್ತಿರೋಂಥ ಗಾಯ ಎಲ್ಲ ಆಗಿದೆ ತಮಗೆಲ್ಲನೂ ಕೂಡ ಗೊತ್ತಿದೆ. ಬೇಡದೇ ಇರೋ ಜಾಗದಲ್ಲಿ ಒದ್ದಿರೋಂಥ ಜಾಗ ಗೊತ್ತಿದೆ. ಅದು ಅದು ಕೂಡ ಇದು ಜೀವಾವಧಿ ಶಿಕ್ಷೆಗೆ ಆಗಬೇಕು ಮೊದಲು. ಈಗ ಆಲ್ರೆಡಿ ಎಲ್ಲ ಕಡೆ ಆಗ್ತಿರೋದು ನೋಡ್ತಿದ್ದಾರೆ. ಅದರಲ್ಲೂ ಕೂಡ ಆ ವ್ಯಕ್ತಿಗಳನ್ನ ಏನು ಅವ್ರೇನು ದುಬೈಯಲ್ಲಿಲ್ಲ, ಅಲ್ಲೇ ಮಾಡಿದ್ರು ಏನು ದುಬೈಯಲ್ಲಿಲ್ಲ ಹಿಡಿಯೋಕ್ಕೆ ಪೊಲೀಸರಿಗೆ ಕಷ್ಟನಾ ದುಬೈಯಲ್ಲಿ ಇರೋರ್ನ ಹಿಡಿಯೋಕ್ಕೆ? ಇಲ್ಲೇ ಇರೋಂಥ ಗುಬ್ಬಿ ನಿಮ್ಮ ಕೂತು ತುಮಕೂರು ಜಿಲ್ಲೆಯಲ್ಲೇ ನೀವು ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ದುಬೈಲಿರೋ ಥರ ಕತೆ ಹೇಳ್ತಾ ಇದ್ದೀರಾ. ದಯವಿಟ್ಟು ಆದಷ್ಟು ಬೇಗ ಆ ವ್ಯಕ್ತಿ ನೀವು ಅರೆಸ್ಟ್ ಮಾಡಲಿಲ್ಲ ಅಂದರೆ ಅಟ್ರಾಸಿಟಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಡಿ ಎಸ್ ಪಿ ಸಾಹೇಬರು, ನಾವು ಯಾವುದೇ ಸರ್ಕಾರ ಸಿಂಗಾಚಾರ್ಯ ಸಾಹೇಬ್ರನ್ನ ಯಾರೂ ಕೇಳೋಕೆ ಹೋಗಲ್ಲ. ನಾವು ಏನು ಕಾನೂನು ಪ್ರಕಾರವಾಗಿ ಡಿ ಎಸ್ ಪಿಗೆ ಆಕ್ಷನ್ ಇದೆ, ಇದನ್ನು ತಗೊಂಡು ಈ ಕೂಡಲೇ ಅವ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕು. ಮತ್ತು ಅವನ ಮೇಲೆ ಆಗಿರೋಂಥ ಹಲ್ಲೆಗೆ three not seven with atrocity ಎರಡೂ ಆಗಿ ಈ ಕೂಡಲೇ ಅವನಿಗೆ ಜೀವಾವಧಿ ಶಿಕ್ಷೆ ಮಾಡಿಸೋ ಥರ ಅದನ್ನು ನೀವು ಬರೀಬೇಕಾಗ್ತದೆ. ಅದಾಗಿಲ್ಲ ಅನ್ನೋ ಪಕ್ಷದಲ್ಲಿ ನಿಮ್ಮ ಸ್ಟೇಷನ್ ಮುಂಭಾಗ ಸ್ಟೇಷನ್ ಒಳಗಡೆ ಕೂತ್ಕೊಂಡು ತಮಟೆ ಚಳುವಳಿ ಮಾಡಬೇಕಾಗ್ತದೆ. ದಯವಿಟ್ಟು ಆದಷ್ಟು ಬೇಗ ಅವ್ನ ಅರೆಸ್ಟ್ ಮಾಡಿ, ಇಲ್ಲಾಂದರೆ ಮುಂದೊಂದು ದಿನ ಕಾನೂನು ಕ್ರಮದಲ್ಲಿ ನಾವು ಕೂಡ ಕಾನೂನನ್ನ ಮೀರಬೇಕಾಗ್ತದೆ. ವಿಧಿ ಇಲ್ಲ. ಬಾಬಾ ಸಾಹೇಬ್ರ ವಿಚಾರ ಬಂದಾಗ ನಾವು ಜೀವ ಕೊಡೋಕ್ಕೂ ರೆಡಿ ಇರ್ತೀವಿ. ಇನ್ನು ನಮಗೇನು ಸ್ಟೇಷನ್ ನಮ್ಮನೇನು ಒಳಗೆ ಹಾಕ್ಬಿಟ್ರೆ ಜೈಲಿಂದ ಬರೋದು ಹೋರಾಟಗಾರರಿಗೆ ಜೈಲೇನು ಹೊಸ್ತಲ್ಲ. ನಮ್ಮೂರು ಕೂಡ ಹಾಕಿ ನೀವು ಹೆಂಗೆ ರಕ್ಷಣೆ ಮಾಡ್ತೀರಾ ಅವ್ರನ್ನ ಅದೇ ಥರ ಹಲ್ಲೆ ಮಾಡೋದನ್ನ ಈ ಕೂಡಲೇ ನೀವು ಬಂಧಿಸಬೇಕು. ಬಂಧಿಸಿದ ಪಕ್ಷದಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಆದಷ್ಟು ಬೇಗ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ.
ಮರ್ಮಾಂಗಕ್ಕೆ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿರುವ ಯುವಕ ದಲಿತ ಸಮುದಾಯದವನಾಗಿದ್ದು, ಈ ವ್ಯಕ್ತಿ ದೂರು ನೀಡಿ ಗಂಟೆಗಳೇ ಕಳೆದರೂ ಪ್ರಕರಣ ದಾಖಲಿಸುವಲ್ಲಿ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದ ವ್ಯಕ್ತಿಯನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಗುಬ್ಬಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕುಳಿತು ದಲಿತ ಮುಖಂಡರು ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ ಘಟನೆ ಕಂಡುಬಂತು. ದಲಿತ ಮುಖಂಡರು ಪ್ರತಿಭಟನೆ ನಡೆಸುತ್ತಿದ್ದಂತೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಆಸ್ಪತ್ರೆಗೆ ದೌಡಾಯಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಈ ತಾಲೂಕಲ್ಲಿ ನಿನ್ನೆ ಸಾಯಂಕಾಲ ನಡೆದ ಘಟನೆ ಏನೆಂದರೆ, ಬೇರೆ ಊರಿಂದ ಕೂಲಿಗೋಸ್ಕರ ಹಾಲಿನ ಡೈರಿಯನ್ನು ಡ್ರೈವಿಂಗ್ ಮಾಡ್ಕೊಂಡು ಅಂಬೇಡ್ಕರ್ ಅವರ ಒಂದು ಭಾವಗೀತೆಯನ್ನು ರೆಕಾರ್ಡ್ ಮೂಲಕ ಹಾಕಿಕೊಂಡು ಆತ ಜೀವನ ಮಾಡೋದಕ್ಕೆ ಹಾಲಿನ ಕೇರಿಗೆ ಬಂದಾಗ ಅಲ್ಲಿನ ಸವರ್ಣೀಯರು ಒಬ್ಬ ಏನನ್ನ ಸರ್ ಚಂದ್ರಶೇಖರನೆಂಬುವನು, ನೀನು ಯಾವುದು ಜಾತಿ ಅಂತ ಕೇಳಿದಾಗ ನಾನು ದಲ್ ಎಸ್ ಸಿ ಜಾತಿ ಅಂದಾಗ ಅಂಬೇಡ್ಕರ್ ಒಬ್ಬ ಚಿತ್ ಇದು ಚಿತ್ರಣ ಕಣು ಇಲ್ಲಿ ಹಾಕಿಕೊಂಡು ಬೀದಿ ಬೀದಿ ತಿರುಗುತ್ತಕ್ಕೆ ಬಂದಿದೆಯಾ ಅಂತ ಹೇಳಿ ಹೀನಾಮಾನವಾಗಿ ಆತನನ್ನು ದಳಿಸಿ ಅವನನ್ನು ಕೊಲೆ ಬೆದರಿಕೆ ಹಾಕಿ ಹಾಗೂ ಅವನ ಮೂತ್ರ ಇದಕ್ಕೆ ತೊಂದರೆ ಮರ್ಮ ಇದಕ್ಕೆ ತೊಂದರೆ ಆಗಂಗೆ ಮಾ ಅಪಾಯ ಮಾಡಿದ್ದಾನೆ. ಆದ್ದರಿಂದ ಕೂಡಲೇ ಅವನನ್ನು ಬಂಧಿಸಬೇಕು. ನಿನ್ನೆ ಸಾಯಂಕಾಲ ಆರು ಗಂಟೆಯಿಂದ ಇವತ್ತು ಹನ್ನೆರಡು ಗಂಟೆ ಆದರೂ ಆತನ ಬಂಧಿಸಿಲ್ಲ. ಕಾರಣ ಏನು ಅಂದರೆ ಪೊಲೀಸ್ನವರಿಗೆ ಗೊತ್ತಿರ್ತದೆ ಅದು. ದಯಮಾಡಿ ಜಾಗೃತಿಯಾಗಿ ನೀವೇನಾದರೂ ಆತನನ್ನು ಬಂಧಿಸಲಿದ್ದಿದ್ರೆ ನಾವು ಇದೇ ರೀತಿ ಹೋರಾಟ ಮಾಡೋಕ್ಕೆ ಸಿದ್ಧವಾಗಿರ್ತೀವಿ ಅಂತ.
ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಎನ್ಎ ನಾಗರಾಜು ನಿಟ್ಟೂರು, ಪಾಂಡುರಂಗಯ್ಯ ಗುಬ್ಬಿ, ನಾಗರಾಜು ಕಿಟ್ಟದಕುಪ್ಪೆ, ಕೀರ್ತಿರಾಜ್ ದೊಡ್ಡಗುಣಿ, ಕೃಷ್ಣಪ್ಪ ಹರವೇಸಂದ್ರ, ಕೃಷ್ಣಪ್ಪ ಗುಬ್ಬಿ, ರವಿಕುಮಾರ್ ಜಿ ಹೊಸಳ್ಳಿ, ಭರತ್ ಭೀಮ್ ಸೇನೆ ಪದಾಧಿಕಾರಿಗಳಾದ ಸಚಿನ್, ಮಧು, ಮಂಜುನಾಥ್, ಭಾಸ್ಕರ್, ಇಮ್ರಾನ್ ಮುಂತಾದವರು ಹಾಜರಿದ್ದರು. ಬೆಂಗಳೂರು ನಗರದಲ್ಲಿ ಎಂಟು ತಿಂಗಳ ಮಗುವೊಂದಕ್ಕೆ H M P V ವೈರಸ್ ತಗುಲಿದೆ ಎಂದು ಖಾಸಗಿ ಆಸ್ಪತ್ರೆ ತನ್ನ ವರದಿಯಲ್ಲಿ ತಿಳಿಸಿದೆ. ಆದರೆ ರಾಜ್ಯ ಆರೋಗ್ಯ ಇಲಾಖೆ ವೈರಸ್ ಪತ್ತೆಯಾಗಿರುವುದನ್ನು ಖಚಿತಪಡಿಸಿಲ್ಲ. H M P V ವೈರಸ್ ತಗುಲಿರುವ ಶಂಕೆಯ ಹಿನ್ನೆಲೆಯಲ್ಲಿ ಮಗುವಿನ ಟ್ರಾವೆಲ್ ಹಿಸ್ಟ್ರಿ ಸಂಗ್ರಹಿಸಿದ್ದು ಯಾವುದೇ ಸೋಂಕು ತಗುಲಿರುವ ಸಾಧ್ಯತೆ ಖಚಿತವಾಗಿಲ್ಲ. ಹೆಚ್ಚಿನ ತಪಾಸಣೆಗಾಗಿ ಪುಣೆಯ ಪ್ರಯೋಗಾಲಯಕ್ಕೆ ಮಾದರಿಯನ್ನ ಕಳಿಸಲಾಗಿದ್ದು ವರದಿಯನ್ನ ನಿರೀಕ್ಷಿಸಲಾಗುತ್ತಿದೆ ಎಂದು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಎಂಬುದು ಉಸಿರಾಟಕ್ಕೆ ಸಂಬಂಧಿಸಿದ ವೈರಸ್. ಹೆಚ್ಚಿನ ಜನರಲ್ಲಿ ಕಡಿಮೆ ತೀವ್ರತೆಯ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಅಲ್ಲದೆ ಮಕ್ಕಳು, ವೃದ್ಧರು ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಲ್ಲಿ ಬ್ರಾಂಕೈಟಿಸ್ ಮತ್ತು ನ್ಯೂಮೋನಿಯಾದಂತಹ ತೀವ್ರ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಬೆಂಗಳೂರಿನಲ್ಲಿ ಮಗುವಿಗೆ ಪತ್ತೆಯಾಗಿರುವ ವೈರಸ್ಗೆ H M P V ವೈರಸ್ಗೂ ಸಂಬಂಧ ಇದೆಯೇ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಹಾಗಾಗಿ ಚಿಂತಿಸುವ ಅಗತ್ಯ ಇಲ್ಲ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಇದೀಗ ಬೆಂಗಳೂರಿನ ಮಗುವಿಗೆ H M P V ವೈರಸ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಹತ್ವದ ಸಭೆ ಕರೆದಿದ್ದಾರೆ. ಸಚಿವರು ಇಂದು ಮಧ್ಯಾಹ್ನ ಆರೋಗ್ಯ ಸೌಧದಲ್ಲಿ ಮಹತ್ವದ ಸಭೆ ನಡೆಯಲಿದೆ.
ಅದು ಹೊಸ ವೈರಸ್ ಸ್ಟ್ರೇನ್ ಅಂತಾನು ಹೇಳ್ತಾರೆ, ಅದು ಇರ್ಬೋದು. ಇನ್ನು ನಮ್ಮ ಪೂರ್ತಿ ಮಾಹಿತಿ ಬಂದಿಲ್ಲ ನಮ್ಮ ಹತ್ರ. ಗೌರ್ಮೆಂಟ್ ಆಫ್ ಇಂಡಿಯಾ ಇಂದನೂ ಕೂಡ ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇನ್ನೂ ಬಂದಿಲ್ಲ. ಆದ್ರೆ ಇಲ್ಲಿ ಡಿಟೆಕ್ಟ್ ಆಗಿರುವಂಥದ್ದು ಇದು ಈ ಮಗುಗೆ ಎಲ್ಲೂ ಅವರು ಬೇರೆ ಕಡೆಯಿಂದ ಓಡಾಡಿಲ್ಲ, ಇಲ್ಲೇ ಟ್ರಾವೆಲ್ ಹಿಸ್ಟ್ರಿ ಎಲ್ಲ ಏನಿಲ್ಲ. ಅದರಿಂದ ಎಚ್ ಎಂ ಪಿ ವಿ ಇದು ಪ್ರಥಮ ವಯ ಕೇಸ್ ಅಂತ ಬಂದಿದೆ. ಅದೇ ಎಚ್ ಎಂ ಪಿ ವಿ ಇದ್ದಿದ್ದೇ ಇದು ಒಂದು ಇಷ್ಟು ಪರ್ ಇದು ನೋಡಿ, ಇದೇನು ಸೀರಿಯಸ್ ಏನಲ್ಲ. ಈಗ ಆ ಮಗು ಈಗ ಸ್ಟೇಬಲ್ ಆಗಿದೆ, ಮಗುಗೇನು ಸಮಸ್ಯೆ ಏನಿಲ್ಲ, ಮಗುನು ಕೂಡ ಚೆನ್ನಾಗಿದೆ. ಆದ್ರಿಂದ ಇದು ನಮ್ಗೆಲ್ಲರಿಗೂ ಕೂಡ ಎಚ್ ಎಂ ಪಿ ವಿ ಚೈನಾದಲ್ಲಿ ಬಂದಿದೆ, ಅಲ್ಲಿ ಔಟ್ ಬ್ರೇಕ್ ಆಗಿದೆ ಅಂತ ಅದು ವಿಷಯ ಇರುವಂಥದ್ದು. ಇದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ನಮ್ಗೇನು ಕಾಣಿಸ್ತಾ ಇಲ್ಲ. ಆದ್ರಿಂದ ಮುಂದೆ ನೋಡೋಣ. ನಾವು ಇಷ್ಟು ಬೇಗ ನಾವು ಈ ಬೇರೆ ಬೇರೆ ಅನಾ ಅನಾವಶ್ಯಕವಾಗಿ ಏನೇನು ತೀರ್ಮಾನಗಳು ಬರೋದು ಬರೋದಕ್ಕೆ ಹೆಚ್ಚಾಗಿ ಕೇಂದ್ರ ಸರ್ಕಾರ ಇದೆ, I C M R ಇದೆ, ನಾವೆಲ್ಲ ಕೂತ್ಕೊಂಡು ನೋಡಿ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ನೀರಿನ ಅಭಾವ ನೀಗಿಸಲು ಕೆರೆಗೆ ಸುವರ್ಣಮುಖಿ ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಲು ಶಿರಾ ಶಾಸಕ ಟಿಬಿ ಜಯಚಂದ್ರ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಸಣ್ಣ ನೀರಾವರಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ಕಡಿಮೆ ಹೇಮಾವತಿ.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊಸೂರು ಕೆರೆಗೆ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ನಾರಾಯಣಪುರ ಬಳಿ ಇರುವ ಸುವರ್ಣಮುಖಿ ಹಳ್ಳದಿಂದ ಏತ ನೀರಾವರಿ ಮೂಲಕ ನೀರು ಪೂರೈಕೆ ಸೌಲಭ್ಯ ಮಾಡಲಾಗುತ್ತಿತ್ತು.
ಎಂಬತ್ತೊಂದು ಎಂಬತ್ತೆರಡರಲ್ಲಿ ಮೂರು ಲಿಫ್ಟ್ ಇರಿಗೇಷನ್ಸ್ಗಳು ಇಲ್ಲಿ ಆಗಬೇಕು ಅಂತೇಳಿ ತೀರ್ಮಾನ ಆಯಿತು. ಒಂದು ಕೆ ಕೆ ಪಾಳ್ಯದ ಹತ್ರ ಲಿಫ್ಟ್ ಇರಿಗೇಷನು, ಬೊಮ್ಮಗಾನಹಳ್ಳಿ ಹತ್ರ ಒಂದು lift irrigation, Narayanapura lift irrigation ಅಂತ ಒಂದು. ಈ ಮೂರು ಈ ಮೂರಕ್ಕೂ ಒಂದಕ್ಕೆ ಕೆ ಕೆ ಪಾಳ್ಯದಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ದುಡ್ಡು ಖರ್ಚಾಗಿದೆ. ಬೊಮ್ಮಗಾನಹಳ್ಳಿ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿಯಷ್ಟು ಖರ್ಚಾಗಿದೆ. ನಾರಾಯಣಪುರದ ಎಷ್ಟು ಖರ್ಚಾಗಿದೆ ಅಂತಕ್ಕಂಥ ದಾಖಲೆಗಳು ಇಲ್ಲ. ಆದರೆ ಇದರ ಹೊಸೂರಿಗೆ ಕೆರೆಗೆ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದಂಥ ಯೋಜನೆಗಳು ಸ್ಥಗಿತ ಆಗಿದ್ದಾವೆ. ಕಾರಣ ಅನೇಕ ಕಾರಣಗಳಿದೆ. ನೀರು ಬರದೇ ಇರತಕ್ಕಂಥದ್ದು ಒಂದು ಮುಖ್ಯವಾದಂಥ ಕಾರಣ. ಮತ್ತು ಇದಕ್ಕೆ ಬೇರೆ ಬೇರೆ ಪರ್ಯಾಯವಾಗಿ ಬೇರೆ ಬ್ಯಾರೇಜಸ್ಗಳು ಆದವು. ಮೇಲ್ಗಡೆ ಬ್ಯಾರೇಜಸ್ ಆದಮೇಲೆ ಇದರ ಕಡೆಗೆ ಗಮನ ಕಡಿಮೆ ಆಯಿತು. ಈಗ ಎಲ್ಲೋ ಒಂದು ಕಡೆಗೆ ಈ ಬ್ಯಾರೇಜ್ ಆದರೆ ಭಾಳ ಸಹಾಯ ಆಗ್ತದೆ, ಹೊಸೂರು ಕೆರೆಗೆ ನೀರು ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥದ್ದು ಮನವಿ ಮೇಲೆ ಇವತ್ತು ನಾನು ಬಂದು ನೋಡಿದ್ದೀನಿ. ನನಗೆ ಸಮಾಧಾನ ಆಗಿದೆ. ನಾನು ತಿರುಗಿ ಇನ್ನೊಂದು ಆರು ತಿಂಗಳ ಅಥವಾ ಒಂದು ವರ್ಷದೊಳಗಾಗಿ ಬಂದು ಇಲ್ಲೊಂದು ಬ್ಯಾ ದೊಡ್ಡದಾದಂಥ ಬ್ಯಾರೇಜನ್ನು ಕಟ್ತೀನಿ. ಕಟ್ಟಿ ನೀರು ನೀರು ನೀರಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದಾದ ಮೇಲೆ ಹೊಸೂರಿಗೆ ತೊಗೊಂಡೋಗೋದು ಅಥವಾ ಅದರಿಂದ ಮುದ್ದೇನಹಳ್ಳಿ ತೊಗೊಂಡೋಗೋದು, ಎಲ್ಲಿ ತೊಗೊಂಡೋಗೋದು ಯೋಚನೆ ಮಾಡೋಣ.
ಆದರೆ ಕಾಲಕ್ರಮೇಣ ಮಳೆ ಅಭಾವದಿಂದ ಇದು ಸಾಧ್ಯವಾಗದೆ ಬಹುತೇಕ ಯಂತ್ರೋಪಕರಣಗಳು ಹಾಳಾಗಿದ್ದು, ಅಲ್ಲಿನ ಗ್ರಾಮಸ್ಥರ ಬೇಡಿಕೆಯಂತೆ ಇಂದು ಸ್ಥಳಕ್ಕೆ ಭೇಟಿ ನೀಡಿದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ನಿಗದಿತ ಸುವರ್ಣಮುಖಿ ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಲು ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜೊತೆಗೆ ಹೊಸೂರು ಕೆರೆಯಿಂದ ಮುದ್ದೇನಹಳ್ಳಿ, ಸುಂಕಾಪುರ ಹಾಗೂ ಸುತ್ತಮುತ್ತಲಿನ ಕೆರೆಗಳಿಗೆ ನೀರು ಹರಿಸಲು ಸಾಧಕ ಬಾಧಕಗಳ ಬಗ್ಗೆ ಪರಿಶೀಲನೆ ನಡೆಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಇಲಾಖೆ ಎಇಇ ಗಂಗಾಧರ್, ಮುಖಂಡರಾದ ಹುಣಸೇಹಳ್ಳಿ ಶಶಿಧರ್, ಪಿಪಿ ಸುಂಕಾಪುರ ಚಿದಾನಂದ್, ಪುಟ್ಟಜುಂಜಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಾಡಿನ ಹಿರಿಯ ಸಾಹಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ನಾಡೋಜ ಡಿಸೋಜ ಅವರು ಅನಾರೋಗ್ಯದ ನಿಮಿತ್ತ ನಿಧನರಾಗಿದ್ದಾರೆ. ಅನಾರೋಗ್ಯದ ಕಾರಣದಿಂದಾಗಿ ಮಂಗಳೂರಿನ ಫಾದರ್ ಮುಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ದ ಅವರು ಚಿಕಿತ್ಸೆ ಫಲಿಸದೆ ವಿಧಿವಶರಾಗಿದ್ದಾರೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಮಂಗಳೂರಿನಿಂದ ಸೋಮವಾರ ಮೂರು ಗಂಟೆಗೆ ಸಾಗರಕ್ಕೆ ಡಿಸೋಜ ಅವರ ಪಾರ್ಥಿವ ಶರೀರ ತಲುಪಲಿದ್ದು, ಜನವರಿ ಏಳರಂದು ಅವರ ಅಂತ್ಯಕ್ರಿಯೆ ಸಾಗರದಲ್ಲಿ ನೆರವೇರಲಿದೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಕೆಕೆಪಾಳ್ಯ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ನೂರಕ್ಕೂ ಹೆಚ್ಚು ಸ್ವಾಮಿಗಳು ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿದ್ದರು.
ಮಂಡಳಿಯ ವತಿಯಿಂದ ಇವತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಲಾಗಿದೆ.
ಹಿರಿಯೂರು ತಾಲೂಕಿನ ಮಸ್ಕಲ್ಮಟ್ಟಿ ಗ್ರಾಮದ ಗುರುಗಳಾದ ಅಯ್ಯಪ್ಪ ಸ್ವಾಮಿಗಳ ಮಾರ್ಗದರ್ಶನದಿಂದ ಪೂಜೆ ನಡೆಯಲಾಯಿತು. ಈ ಪೂಜೆ ಕಾರ್ಯಕ್ರಮದಲ್ಲಿ ಎಂಟು ಮಂಡಳಿಯಿಂದ ಬಂದಂತಹ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ಸಮರ್ಪಿಸಿದರು. ಈ ವೇಳೆ ಕೆಕೆ ಪಾಳ್ಯ, ಎಂಕೆ ಪಾಳ್ಯ, ಬಸವನಹಳ್ಳಿ, ಕ್ಯಾದಿಗುಂಟೆ, ಕೋಟಿ ಗ್ರಾಮದಿಂದ ಸುಮಾರು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ನಡೆಸಲಾಗಿತ್ತು.
ಅವರ ಮಾತಿನಲ್ಲೇ ಅರ್ಥ ಆಗುತ್ತೆ, ಭಕ್ತಿ ಅನ್ನೋದು ಕೇವಲ ಅದು ಭಕ್ತಿ ಇರಬೇಕಷ್ಟೇ, ಅದರಲ್ಲಿ ಅದು ಬಡಿವಾರಕ್ಕಲ್ಲ ಅಂತೇಳಿ ಅಂತಹ ಅದ್ಭುತವಾದ ಮಾತನ್ನ ಗುರುಗಳು ಹೇಳಿದ್ದಾರೆ. ಅವರನ್ನು ಕಂಡ್ರೆ ನಿಜಕ್ಕೂ ಕೂಡ ಅವರು ಒಂದು ಒಂದು ರೀತಿ ಆದರ್ಶ ಪ್ರಿಯ ಅವರು. ನಾವೀಗಾಗಲೇ ನಾವು ನೋಡಿದಾಗ ಸತತ ನಾನು ಮೂರು ವರ್ಷಗಳಿಂದ ಅವ್ರನ್ನ ಗಮನಿಸ್ತಾ ಇದ್ದೀನಿ. ಇರುಮುಡಿ ಕಟ್ಟೋ ದಿವಸ ಅವರಿಗೆ ದೇಣಿಗೆ ರೂಪದಲ್ಲಿ ಬರ್ತಕ್ಕಂಥ ಹಣವನ್ನು ಒಂದು ಒಂದು ಸಿಂಗಲ್ ಪೈಸೆ ಹಣವನ್ನು ಅವರ ಸ್ವಂತ ಖರ್ಚಿಗೆ ಬಳಸ್ಕೋದಿಲ್ಲ. ಆ ಪೂರ ಹಣವನ್ನ ಅವರು ತಗೊಂಡೋಗಿ ಆ ಅಯ್ಯಪ್ಪ ಸ್ವಾಮಿಯ
ಈ ಸಂದರ್ಭದಲ್ಲಿ ಕೆಂಚೇಗೌಡ, ಸಂಕೇತ್, ಸುರೇಶ್, ಸಂತೋಷ್, ರವಿ, ಶಿವಣ್ಣ, ರಾಮಣ್ಣ ಮತ್ತು ಸತೀಶ್, ರವಿಕುಮಾರ್ ಮುಖಂಡರು ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಪ್ರತಿಜ್ಞೆಯನ್ನೇ ಮಾಡಿದ್ವಿ ನಾವು ಅಂತ. ಏನ್ ಪ್ರತಿಜ್ಞೆ? ನಾವು ಅವರ ಕೈಯಲ್ಲಿಯೇ ಮಾಲೆಯನ್ನ ಧರಿಸ್ಕೊಳ್ಬೇಕು, ಆಗ ಮಾತ್ರ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಈಗಾಗಲೇ ಮಾಲಾಧಾರಿಗಳು ಈಗಾಗಲೇ ಸಹ ಬಹಳಷ್ಟು ಸಂತೋಷವಾಗಿ ಹೇಳ್ಕೊಂಡ್ರು. ಹಾಗಾಗಿ ಆ ಇನ್ನೂ ಹೆಚ್ಚಿನ ಕಾಲ, ಆ ನೂರಾರು ಕಾಲ ಅವರು ಇನ್ನೂ ಹೆಚ್ಚು ಬದುಕಲಿ ಅಂತ ಹೇಳಿ ನಾವೆಲ್ಲ ಭಕ್ತ ಮಂಡಳಿಯ ಪರವಾಗಿ, ಕೇಕೆಪಾಳ್ಯ ಆ ಅಯ್ಯಪ್ಪ ಮಂಡಳಿಯ ಪರವಾಗಿ ಅವರನ್ನು ನಾವು ಕೇಳ್ಕೊಳ್ತೀವಿ.
ಕೊರೆಯುವ ಚಳಿಗೆ ಉಸಿರುಗಟ್ಟಿ ಇಪ್ಪತ್ತೆಂಟು ದಿನಗಳ ಶಿಶು ಸೇರಿದಂತೆ ದಂಪತಿ ಹಾಗೂ ಅವರ ಮೂವರು ಮಕ್ಕಳು ಮೃತಪಟ್ಟಿರುವ ದಾರುಣ ಘಟನೆ ಕಾಶ್ಮೀರದ ರಾಜಧಾನಿ ಶ್ರೀನಗರದ ಪಂದ್ರಥಾನ್ನಲ್ಲಿ ಬೆಳಕಿಗೆ ಬಂದಿದೆ. ಮೃತರಲ್ಲಿ ಪೋಷಕರು ಮತ್ತು ಅವರ ಇಬ್ಬರು ಅಪ್ರಾಪ್ತ ಮಕ್ಕಳು ಮತ್ತು ಇಪ್ಪತ್ತೆಂಟು ದಿನ ಹಿಂದೆ ಜನಿಸಿದ ಶಿಶು ಸೇರಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮೂಲತಃ ಬಾರಾಮುಲ್ಲಾ ಜಿಲ್ಲೆಯ ಊರಿನವರಾದ ಅಜಾಜ್ ಅಹಮದ್ ಭಟ್ ಹಾಗೂ ಕುಟುಂಬಸ್ಥರು ಸಾವನ್ನಪ್ಪಿದ್ದಾರೆ ಎಂದು ಗುರುತಿಸಲಾಗಿದೆ. ಇವರು ಕಳೆದ ಎರಡು ತಿಂಗಳಿನಿಂದ ಇಲ್ಲಿ ಬಾಡಿಗೆ ವಸತಿ ಗೃಹದಲ್ಲಿ ವಾಸಿಸುತ್ತಿದ್ದರು. ಭಟ್ ಅವರು ಲಲಿತ್ ಗ್ರ್ಯಾಂಡ್ ಪ್ಯಾಲೇಸ್ನ ಖಾಸಗಿ ಹೋಟೆಲ್ನಲ್ಲಿ ಬಾಣಸಿಗರಾಗಿದ್ದರು ಎನ್ನಲಾಗಿದೆ. ತನ್ನ ಮಗನನ್ನು ಸಂಪರ್ಕಿಸಲು ಸಾಧ್ಯವಾಗದ ಭಟ್ ಅವರ ತಾಯಿಯ ಮನೆ ಮುಖ್ತಾರ್ ಅಹಮದ್ ಅವರನ್ನ ವಿಚಾರಿಸಿದಾಗ ಘಟನೆ ಬೆಳಕಿಗೆ ಬಂದಿದೆ. ಅಜಾಜ್ ಅಹಮದ್ ಭಟ್ ತಾಯಿಯು ತನಗೆ ಕರೆ ಮಾಡಿ ಸಂಜೆ ನಾಲ್ಕು ಗಂಟೆಯಿಂದ ಅಜಾಜ್ ತನ್ನ ಕರೆಗಳಿಗೆ ಪ್ರತಿಕ್ರಿಯಿಸುತ್ತಿಲ್ಲ ಎಂದು ಹೇಳಿದರು. ಆಗ ನಾನು ಪರಿಶೀಲಿಸಲು ಇನ್ನೊಬ್ಬ ಬಾಡಿಗೆದಾರರನ್ನು ಕಳಿಸಿದ್ದೆ ಎಂದು ಮುಖ್ತಾರ್ ತಿಳಿಸಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.